ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮಲ್ಲಿ ಬಹುತೇಕ ಜನರು ಬೆಳಿಗ್ಗೆ ಸಮಯದ ಅಭಾವದಿಂದ ತುಂಬ ಬ್ಯುಸಿಯಾಗಿರ್ತಾರೆ. ಪ್ರತಿದಿನ ತಾಜಾ ಜ್ಯೂಸ್ ತಯಾರಿಸಲು ಸಮಯನೇ ಸಿಗೋದಿಲ್ಲ. ಆದ್ದರಿಂದ ಇಂದಿನ ವಿಡಿಯೋದಲ್ಲಿ ನಾವು ತುಂಬ ಸುಲಭವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಇನ್ಸ್ಟೆಂಟ್ ನಲ್ಲಿಕಾಯಿ ಜ್ಯೂಸ್ ಹೇಗೆ ತಯಾರಿಸಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತುಂಬ ವಿವರವಾಗಿ ತಿಳಿಯೋಣ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನೀವು ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡೋದಾದ್ರೆ ಯಾವುದಾದ್ರೂ ಒಂದು ಸ್ಟೆಪ್ ಮಿಸ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗಾಗಿ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಲ್ಲಿಕಾಯಿ ಜ್ಯೂಸ್ ಪ್ರಿಪೇರ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ತಿಳಿಯೋಣ. ಮೊದಲು ಫ್ರೆಶ್ ಆಗಿರೋ ನಲ್ಲಿಕಾಯಿ ಹಾಗೂ ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿರೋದೇ ತಗೊಳ್ಳಿ. ಸ್ವಲ್ಪ ಶುಂಠಿ ಬೇಕಾಗುತ್ತೆ. ಇವಿಷ್ಟು ನಮಗೆ ಬೇಕಾಗಿರುವ ಸಾಮಗ್ರಿಗಳು. ಈಗ ತಯಾರಿಸುವ ವಿಧಾನ ತಿಳ್ಕೊಂಬರೋಣ. ಮೊದಲು ಶುಂಠಿನ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ನಮ್ಮ ದಿನನಿತ್ಯ ಜೀವನದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ತುಂಬಾನೇ ಮುಖ್ಯ. ಆದರೆ ನಾವು ಬಹಳಷ್ಟು ಬಾರಿ ನಮ್ಮ ಆಹಾರದಲ್ಲಿ ಸರಳವಾಗಿ ಸಿಗುವ ಆರೋಗ್ಯಕರ ಪದಾರ್ಥಗಳನ್ನು ಕಡೆಗಣಿಸ್ತಾ ಇರ್ತೀವಿ. ನಲ್ಲಿಕಾಯಿ ಜ್ಯೂಸ್ ಆರೋಗ್ಯಕ್ಕೆ ತುಂಬಾನೇ ಉಪಯುಕ್ತವಾದದ್ದು. ನಮ್ಮ ದೇಹಕ್ಕೆ ಅನೇಕ ಆರೋಗ್ಯ ಪ್ರಯೋಜನಗಳು ಇದು ನೀಡುತ್ತೆ. ನೋಡಿ, ನೆಲ್ಲಿಕಾಯಿ ಹಾಗೂ ಶುಂಠಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇವೆರಡನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇದ್ರ ಜೊತೆಗೆ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ನೀರು ಕೂಡ ಹಾಕಿ ಪೇಸ್ಟ್ ಮಾಡಿಕೊಂಡು ಬರೋಣ. ನೆಲ್ಲಿಕಾಯಿಯಲ್ಲಿ ಹಲವು ಆರೋಗ್ಯ ಪ್ರಯೋಜನಗಳಿವೆ. ಈ ಜ್ಯೂಸ್ ಪ್ರಿಪೇರ್ ಮಾಡ್ತಾ ಮಾಡ್ತಾ ಇದರ ಔಷಧಿ ಗುಣಗಳನ್ನು ಕೂಡ ನಾವು ತಿಳಿಯೋಣ. ಈಗ ಕರ್ಬೇವಿನ ಸೊಪ್ಪು ಕೂಡ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಫೈನ್ ಪೇಸ್ಟ್ ಆಗಿ ರುಬ್ಕೊಂಡು ಬರಬೇಕಾಗತ್ತೆ. ಈ ರೀತಿ ನುಣ್ಣಗೆ ಫೈನ್ ಪೇಸ್ಟ್ ಮಾಡಿಕೊಂಡು ಬರಬೇಕಾಗತ್ತೆ. ನೋಡಿ, ಈ ರೀತಿ ನಾನು ತೋರಿಸುವ ವಿಧಾನದಲ್ಲಿ ಫೈನ್ ಪೇಸ್ಟ್ ಮಾಡಿಕೊಂಡು ಬರೋಣ. ಈಗ ಇದಕ್ಕೆ ನೀರು ಸೇರಿಸೋದು ಬೇಡ, ಸ್ಟ್ರೈನ್ ಮಾಡೋದು ಬೇಡ. ಇದೇ ರೀತಿ ಆ್ಯಸ್ it is ನಾವು ಐಸ್ ಪ್ರಿಪೇರ್ ಮಾಡುವ ಮೌಲ್ಡ್ಸ್ನಲ್ಲಿ ತುಂಬಿ ಇಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಬೆಳಗ್ಗೆ ಹೊತ್ತು ಅತಿ ಬೇಗನೆ ನಾವು ಜ್ಯೂಸ್ ಪ್ರಿಪೇರ್ ಮಾಡಬಹುದು. ನಾನಿದನ್ನು ಶೋಧಿಸ್ತಾ ಇಲ್ಲ, ನಾನು ಹೀಗೆ ಆ್ಯಸ್ it is ಆಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಶೋಧಿಸೋದ್ರಿಂದ ಇದರಲ್ಲಿ ಇರುವ ಹಲವು ಔಷಧಿ ಗುಣಗಳು ಹೋಗುತ್ತೆ. ಸೊ ಹಾಗಾಗಿ ನಾನು ಹೀಗೆ ಹಾಕ್ಕೊಳ್ತಾ ಇದ್ದೀನಿ ಐಸ್ ಮೌಲ್ಡ್ಸ್ಗೆ. ಕೆಲವರಿಗೆ ಈ ರೀತಿ ಹಾಕೊಳ್ಳೋದು ಇಷ್ಟ ಆಗಲ್ಲ, ಅಂಥವರು ಶೋಧಿಸ್ಕೊಂಡು ಸಹ ನೀವು ಐಸ್ ಮೌಲ್ಡ್ಸ್ಗೆ ಹಾಕೋಬಹುದು. ಬಟ್ ನನಗೆ ಈ ರೀತಿ ಹಾಕೊಳ್ಳೋದು ತುಂಬ ಇಷ್ಟ. ಶೋಧಿಸ್ಕೊಂಡು ಹಾಕೊಳ್ಳೋದ್ರಿಂದ ಇದರಲ್ಲಿರುವ ಹಲವು ಔಷಧಿ ಗುಣಗಳು ಹೋಗುತ್ತೆ. ಸೊ ಅದಕ್ಕಾಗಿ ನಾನು ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫೋರ್ ಟು ಫೈವ್ ಅವರ್ಸ್ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಐಸ್ ಕ್ಯೂಬ್ಸ್ ಆಗಿದೆ ನೋಡಿ.
ಈ ರೀತಿ ಮಾಡೋದ್ರಿಂದ ಬೆಳಗ್ಗೆ ಹೊತ್ತು ಅತಿ ಬೇಗನೆ ನಾವು ಜ್ಯೂಸ್ ಪ್ರಿಪೇರ್ ಮಾಡಬಹುದು. ಜ್ಯೂಸ್ ಸಹ ಹೇಗೆ ಪ್ರಿಪೇರ್ ಮಾಡೋದು ಅಂತ ಕೂಡ ನಾನು ತಿಳಿಸ್ತೀನಿ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ತುಂಬ ಹೆಚ್ಚು ಪ್ರಮಾಣದಲ್ಲಿ ಇರೋದ್ರಿಂದ ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸಾಮಾನ್ಯವಾಗಿ ಚಳಿ, ಜ್ವರ, ಕೆಮ್ಮು ಇತ್ಯಾದಿ ಸಮಸ್ಯೆಗಳು ನಮ್ಮನ್ನು ಬೇಗನೆ ತೊಂದರೆಗೆ ಪಡಿಸುತ್ತೆ. ಆದರೆ ಪ್ರತಿದಿನ ನೆಲ್ಲಿಕಾಯಿ ಜ್ಯೂಸ್ ಸೇವಿಸೋದ್ರಿಂದ ರೋಗಗಳಿಂದ ತುಂಬಾ ದೂರವಿರಲು ಸಹಾಯವಾಗುತ್ತೆ. ಈ ರೀತಿ ನಾವು ಐಸ್ ಕ್ಯೂಬ್ಸ್ನ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಫ್ರೀಸರಲ್ಲಿ ಇಟ್ಟು ಬೆಳಗ್ಗೆ ಬೇಗನೆ ನಾವು ಜ್ಯೂಸ್ ಪ್ರಿಪೇರ್ ಮಾಡಬಹುದು. ಇದನ್ನು ಟೆನ್ ಟು ಫಿಫ್ಟೀನ್ ಡೇಸ್ ನಾವು ಯೂಸ್ ಮಾಡಬಹುದು. ಪ್ರತಿದಿನ ಬೆಳಗ್ಗೆ ಜ್ಯೂಸ್ ತಯಾರಿಸಲು ಹೆಚ್ಚು ಸಮಯ ಕೂಡ ಬೇಕಾಗುವುದಿಲ್ಲ. ಕೇವಲ ಒಂದು ಗ್ಲಾಸ್ ನೀರಿಗೆ ಎರಡು ಚಮಚ ನೆಲ್ಲಿಕಾಯಿ ಅಥವಾ ಪಲ್ಪ್ಗಳನ್ನು ಸೇರಿಸಿ ಸ್ವಲ್ಪ ಜೇನುತುಪ್ಪ ಅಥವಾ ಉಪ್ಪು ಸೇರಿಸಿ ನಾವು ಸೇವಿಸಿದ್ರೆ ಆಯಿತು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿದಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೊಳ್ತಾ ಇದ್ದೀನಿ. ನಿಮ್ಮ ಇಷ್ಟ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕೋಬಹುದು. ಹನಿ ಇಷ್ಟ ಆದರೆ ಹನಿ ಕೂಡ ನೀವು ಸೇರಿಸ್ಕೋಬಹುದು. ಇದನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ದೇಹಕ್ಕೆ ಹಲವು ಪ್ರಯೋಜನಗಳಿವೆ. ಈ ರೀತಿ ಜ್ಯೂಸ್ ಪ್ರಿಪೇರ್ ಮಾಡೋದ್ರಿಂದ ಸಮಯ ಕೂಡ ನಾವು ಸೇವ್ ಮಾಡಬಹುದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ದಿನನಿತ್ಯ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಕೂಡ ಸುಧಾರಿಸುತ್ತೆ. ನೆಲ್ಲಿಕಾಯಿ ಜ್ಯೂಸ್ ದೇಹದ ವಿಷ ಪದಾರ್ಥಗಳನ್ನು ಹೊರಹಾಕಲು ತುಂಬಾ ಸಹಾಯ ಮಾಡುತ್ತೆ. ದೇಹ ಶುದ್ಧವಾಗಿದ್ದರೆ ನಾವು ಸದಾ ಚೈತನ್ಯದಿಂದ ಇರಬಹುದು. ಇಂದಿನ ಜೀವನ ಶೈಲಿಯಲ್ಲಿ ನಾವು ಹೆಚ್ಚು ಹೊರಗಿನ ಆಹಾರ ಸೇವಿಸೋದ್ರಿಂದ ದೇಹದಲ್ಲಿ ಅನಗತ್ಯ ಪದಾರ್ಥಗಳು ಸೇರುತ್ತೆ. ನೆಲ್ಲಿಕಾಯಿ ಜ್ಯೂಸ್ ದೇಹವನ್ನು ಡಿಟಾಕ್ಸ್ ಮಾಡಲು ಕೂಡ ಸಹಾಯ ಮಾಡುತ್ತೆ. ಇದು ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬಾನೇ ಸಹಾಯ ಮಾಡುತ್ತೆ. ಚರ್ಮಕ್ಕೆ ಹೊಳಪು ಬರುತ್ತೆ, ಕೂದಲು ಉದುರುವಿಕೆ ಕೂಡ ಕಡಿಮೆ ಆಗುತ್ತೆ. ಹೀಗಾಗಿ ಆರೋಗ್ಯಕರ ಜೀವನಕ್ಕಾಗಿ ನೈಸರ್ಗಿಕ ಆಹಾರ ಮತ್ತು ಜ್ಯೂಸ್ ನಮ್ಮ ದಿನಚರಿಯಲ್ಲಿ ಸೇರಿಸೋಣ. ಆದರೆ ಎಲ್ಲವೂ ಕೂಡ ಮಿತವಾಗಿ ಸೇವಿಸುವುದು ತುಂಬಾನೇ ಮುಖ್ಯ. ದಿನಕ್ಕೆ ಒಂದು ಗ್ಲಾಸ್ ನೆಲ್ಲಿಕಾಯಿ ಜ್ಯೂಸ್ ಸಾಕು. ಹೆಚ್ಚು ಸೇವಿಸುವುದರಿಂದ ಕೆಲವರಿಗೆ ಆಸಿಡ್ ಸಮಸ್ಯೆ ಕೂಡ ಉಂಟಾಗಬಹುದು. ಆದ್ದರಿಂದ ಮಿತವಾಗಿ ಸೇವಿಸುವುದು ಕೂಡ ಉತ್ತಮ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಧನ್ಯವಾದಗಳು.